ಹಲಸಂದಿ ಕಾಳಂದರೆ ಕೆಲವರಿಗೆ ಇಷ್ಟ ಆಗೋದಿಲ್ಲ, ಹಲಸಂದಿ ಕಾಳು ಗ್ಯಾಸ್ಟ್ರಿಕ್ ಅಂತ ತಿನ್ನೋದಿಲ್ಲ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಯಾರಿಗಿಷ್ಟ ಇಲ್ಲ ಅಂಥವರು ಕೂಡ ಇಷ್ಟಪಟ್ಟು ತಿನ್ನುವಂಥ ಒಂದು ಸಿಂಪಲ್ ವಿಧಾನದ ಹಲಸಂದಿ ಕಾಳಿನ ಗೊಜ್ಜು. ಬನ್ನಿ ಈ ಒಂದು ಗೊಜ್ಜನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ತುಂಬ ರುಚಿಕರವಾಗಿರುತ್ತೆ, ಅನ್ನಕ್ಕೆ ಮತ್ತು ಚಪಾತಿಗೆ ಎಲ್ಲದಕ್ಕೂ ಒಂದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಮೊದಲಿಗೆ ಹಲಸಂದಿ ಕಾಳನ್ನು ಒಂದು ಎರಡು ಬೌಲ್ ಆಗುವಷ್ಟು ಹಲಸಂದಿ ಕಾಳು ತೊಗೊಂಡಿದ್ದೀನಿ. ಬಿಸಿ ತವದ ಮೇಲೆ ಒಂದೆರಡರಿಂದ ಮೂರು ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಹಲಸಂದಿ ಕಾಳನ್ನು ಈ ರೀತಿ ಫ್ರೈ ಮಾಡಿ ತೊಳೆದು ನಾವು ಪಲ್ಯ ಮಾಡೋದ್ರಿಂದ ತುಂಬ ರುಚಿಕರವಾಗಿರುತ್ತೆ. ಕೆಲವರು ಹಸಿ ಕಾಳನ್ನು ನಾವು ಡೈರೆಕ್ಟಾಗಿ ಬೇಯಿಸೋದಕ್ಕಿಂತ ಈ ರೀತಿ ಹಲಸಂದಿ ಕಾಳು ಒಂದು ಸಲ ಫ್ರೈ ಮಾಡಿ ನಂತರ ತೊಳೆದು ನೀವು ಕುಕ್ಕರಲ್ಲಿ ಬೇಯಿಸೋದ್ರಿಂದ ಚೆನ್ನಾಗಿ ಕೂಡ ಬೇಯುತ್ತೆ. ಟ್ರೈ ಮಾಡಿ ನೋಡಿ. ಇವಾಗ ನೋಡಿ ಹಲಸಂದಿ ಕಾಳನ್ನು ಕುಕ್ಕರಿಗೆ ಹಾಕ್ತಾಯಿದ್ದೀನಿ. ಇದನ್ನು ಮೂರಿಂದ ನಾಲ್ಕು ವಿಷಲ್ ನಾವು ತೊಗೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾಲ್ಕು ವಿಷಲ್ ತೊಗೊಂಡು ಇದನ್ನು ಬೇಯಿಸ್ಕೊಳ್ಳೋಣ. ಹಲಸಂದಿ ಕಾಳು ಬೇಯೋದು ತುಂಬ ಲೇಟ್ ಆಗುತ್ತೆ. ನಾನಿಲ್ಲಿ ಹಲಸಂದಿ ಕಾಳನ್ನು ನೆನೆಸಿಲ್ಲ, ನಾನು ಫ್ರೈ ಮಾಡಿ ಡೈರೆಕ್ಟಾಗಿ ಬೇಯಿಸಿದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ಈ ರೀತಿಯಾಗಿ ಕೈಯಲ್ಲಿ ಒತ್ತಿದರೆ ಈ ರೀತಿ ಚೆನ್ನಾಗಿ ಬೆಂದಿರಬೇಕು. ಆವಾಗ ಮಾತ್ರ ನಾವು ಮಾಡೋ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿ ಇದ್ರೂ ಗೊಜ್ಜು ರುಚಿ ಕೊಡೋದಿಲ್ಲ. ಇವಾಗ ನಾನು ಅದಕ್ಕೆ ಒಂದು ಸಿಂಪಲ್ ಮಸಾಲೆ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಾಯಿಚೂರು ಹಾಕ್ತಾಯಿದ್ದೀನಿ. ಇದಕ್ಕೆ ಬ್ಯಾಡಗಿ ಮೆಣಸು ಹಾಕಬೇಕಾಗುತ್ತೆ. ಮೂರಿಂದ ನಾಲ್ಕು ಬ್ಯಾಡಗಿ ಮೆಣಸನ್ನು ಮುರಿದು ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು, ಒಂದರ್ಧ ಚಮಚದಷ್ಟು ಜೀರಿಗೆ, ಒಂದೆರಡರಿಂದ ಮೂರು ಎಸಳು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇದನ್ನು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಇದು ತುಂಬ ಸಿಂಪಲ್ ಮಸಾಲೆ. ಇದೇ ರೀತಿಯಾಗಿ ಮಸಾಲೆ ಮಾಡಿ ನಾವು ಹಾಕಬೇಕಾಗತ್ತೆ. ಈಗ ಒಂದು ಕಡಾಯಿಗೆ ಎರಡರಿಂದ ಮೂರು ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ತಕ್ಷಣ ಇವಾಗ ಸ್ವಲ್ಪ ಸಾಸಿವೆ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಕರಿಬೇವು ಸೊಪ್ಪನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಒಂದು ದಪ್ಪದಾಗಿರುವ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದಕ್ಕೆ ರುಚಿ ಕೊಡಬೇಕಂದ್ರೆ ಒಂದೆರಡು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಹಾಕಿ ಈ ಒಗ್ಗರಣೆಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾವು ಡೈರೆಕ್ಟಾಗಿ ಬರೀ ಒಗ್ಗರಣೆಯಲ್ಲಿ ಹಸಿಮೆಣಸಿನ್ಕಾಯಿ ಖಾರ ಹಾಕಿ ಮಾಡೋದಕ್ಕಿಂತ ಈ ರೀತಿ ಸಿಂಪಲ್ ಮಸಾಲೆ ಪೌಡ್ರ್ ರೆಡಿ ಮಾಡಿಕೊಂಡು ಮಾಡಬೇಕು. ಈಗ ತರಿ ತರಿಯಾಗಿರುವ ಈ ಪೌಡ್ರನ್ನು ಹಾಕ್ತಾಯಿದ್ದೀನಿ. ನಮಗೆ ಈ ಪಲ್ಯ ರುಚಿ ಕೊಡೋದೇ ಈ ಪೌಡ್ರಿಂದ. ಈಗ ಒಂದು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಹಲಸಂದಿ ಕಾಳು ಬೇಯಿಸಿರುವ ನೀರನ್ನು ಒಂದು ಎರಡು ಗ್ಲಾಸಷ್ಟು ಹಾಕ್ತಾಯಿದ್ದೀನಿ. ಆ ನೀರನ್ನು ಹಾಕೋದ್ರಿಂದ ಒಂದು ಒಳ್ಳೆ ರುಚಿ ಕೊಡುತ್ತೆ. ಆ ನೀರಿಲ್ಲ ಅಂದರೆ ನೀವು ನಾರ್ಮಲ್ ನೀರನ್ನೇ ಹಾಕ್ಬೋದು. ಈಗ ಇದು ಕುದೀತಾ ಇದೆ. ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕಿ ಒಂದು ಚಮಚದಷ್ಟು ಸಾಂಬಾರು ಪುಡಿಯನ್ನು ಹಾಕ್ತಾಯಿದ್ದೀನಿ.
ಸಾಂಬಾರು ಪುಡಿ ಇಲ್ಲ ಅಂದರೂ ಪರವಾಗಿಲ್ಲ, ನಾನು ಹಾಕಿದ್ದೀನಿ, ತುಂಬ ರುಚಿ ಕೊಡುತ್ತೆ, ಇದ್ದರೆ ಹಾಕಿ. ಎರಡು ಸಲ ಈ ರೀತಿ ಡ್ರೈ ಮಾಡಿ ಮಾಡಿ ಅಲಸಂದಿ ಕಾಳು ನೀರನ್ನು ಹಾಕಿ ಮತ್ತೆ ಈ ಮಸಾಲೆನ ಕುದಿಸ್ಕೊಳ್ಳೋದ್ರಿಂದ ಒಂದು ಒಳ್ಳೆ ರುಚಿ ಕೊಡುತ್ತೆ. ಇವಾಗ ನೋಡಿ ಮಸಾಲ ಎಲ್ಲ ರೆಡಿಯಾಗಿದೆ. ಈಗ ಕಾಳನ್ನು ಹಾಕೊಳ್ಳೋಣ. ನಾವು ಈ ಮಸಾಲ ಚೆನ್ನಾಗಿ ಕುದಿಸಿ ನಾವು ಈ ಕಾಳನ್ನು ಹಾಕ್ತಾಯಿದ್ದೀನಿ, ಅದೇ ಒಂದು ಡಿಫ್ರೆಂಟ್ ರುಚಿ ಕೊಡುತ್ತೆ. ಇದೇ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷಗಳ ಕಾಲ ಪ್ಲೇಟನ್ನು ಮುಚ್ಚಿ ಬೇಯಿಸ್ಕೊಳ್ಳೋಣ. ಈಗ ನೋಡಿ ಐದು ನಿಮಿಷ ಆದಮೇಲೆ ನಾನು ಓಪನ್ ಮಾಡ್ತಾಯಿದ್ದೀನಿ. ಗೊಜ್ಜು ಪಲ್ಯ ಕುದೀತಾ ಇದೆ. ಅಕ್ಕಿ ರೊಟ್ಟಿ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಒಂದು ಒಳ್ಳೆ ಗ್ರೇವಿ ಪಲ್ಯ ಅಂತಲೇ ಹೇಳ್ಬೋದು.
ಇವಾಗ ಇದು ರೆಡಿ ಆಯಿತು. ಇದಕ್ಕೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಮತ್ತೆ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ರೊಟ್ಟಿ, ಚಪಾತಿ, ದೋಸೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ.
ಈ ಗೊಜ್ಜು ನಿಮಗೂ ಇಷ್ಟ ಆಗುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.